ಮನೆ ಮಗಳಂತೆ ಸಾಕಿದ ಸಾಕು ನಾಯಿಗೆ ಹೊಸದುರ್ಗದ ಮಂದಿ ಸೀಮಂತ ಮಾಡಿ ಸಂಭ್ರಮಿಸಿದ್ದಾರೆ. ಇನ್ನು ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಕರ್ಪೂರದಕಟ್ಟೆ ಗ್ರಾಮದಲ್ಲಿ ಶ್ವಾನ ಪ್ರಿಯರೊಬ್ಬರು ತಾವು ಸಾಕಿದ ರೂಬಿ ಎಂಬ ನಾಯಿ ಗರ್ಭಿಣಿಯಾದ ಹಿನ್ನೆಲೆ ರೂಬಿಗೆ ಶಾಸ್ತ್ರದ ಪ್ರಕಾರ ಸೀಮಂತ ಮಾಡಿ ಸಂತಸಪಟ್ಟಿದ್ದಾರೆ. ಇನ್ನು ಇವರು ಈ ನಾಯಿಯನ್ನು ಬೆಂಗಳೂರಿನಿಂದ ಮನೆಗೆ ಕರೆತಂದು 13 ತಿಂಗಳು ಆಗಿದ್ದು ಮನೆಯ ಮಗಳಂತೆ ಸಾಕಿದ್ದಾರೆ. ಇನ್ನು ಅಚ್ಚುಮೆಚ್ಚಿನ ಮಗಳು ರೂಬಿ ಇಂದು ಅವಳನ್ನು ಒಂದು ಪ್ರಾಣಿ ಎಂದು ಯಾವತ್ತೂ ನಾವು ನೋಡಿಲ್ಲ. ಇನ್ನು ನಮ್ಮ ಮನೆಯಲ್ಲಿ ಒಬ್ಬ ಸದಸ್ಯ ಎಂದು ಭಾವಿಸಿದ್ದಾಗಿ ಮನೆಯ ಸದಸ್ಯರು ತಿಳಿಸಿದ್ದಾರೆ. ಇನ್ನು 50 ದಿನಗಳ ತುಂಬು ಗರ್ಭಿಣಿಯಾಗಿರುವ ಹಿನ್ನೆಲೆ ರೂಬಿ ಎಂಬ ನಾಯಿಗೆ ಸೀಮಂತ ಕಾರ್ಯ ಮಾಡಿದ್ದು, ಇನ್ನು ಈ ಪರಿಸ್ಥಿತಿಯಲ್ಲಿ ಎಲ್ಲ ಹೆಣ್ಣು ಮಕ್ಕಳಿಗೂ ಸೀಮಂತದ ಆಸೆ ಇರುತ್ತದೆ. ಆದರೆ ಮಾತು ಬರದೇ ಇರುವ ಪ್ರಾಣಿಗೂ ಸಹ ಭಾವನೆಗಳು ಇರುತ್ತದೆ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕೆಂದು ಮನೆಯ ಮಾಲೀಕರು ತಿಳಿಸಿದ್ದಾರೆ. ಇನ್ನು ಅದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಮನೆಯ ಎಲ್ಲ ಸದಸ್ಯರು ಭಾಗವಹಿಸಿ ವಿಜೃಂಭಣೆಯಿಂದ ಖುಷಿ ಖುಷಿಯಿಂದಾಗಿ ಸೀಮಂತ ಕಾರ್ಯವನ್ನು ಮುಗಿಸಿದ್ದೇವೆಂದು ಮನೆಯ ಮಾಲೀಕರು ಸಂಭ್ರಮದಿಂದ ತಿಳಿಸಿದ್ದಾರೆ.
ಅದು ಬೆಳಗ್ ಬರ್ರಿ, ಮತ್ತೆ ಬೆಳಗದ್ರಿ ಈ ಕಡೆಯಿಂದ ಮಾಡ.
ಒಂದು ಪಿಪಿಗೆ ಹೋಗ್ತಾ ಇದ್ದಾನೆ.
ಅಂತ ಕಳಿಸ್ತಾನೆ ಅದರಿಂದಲೇ.
ಏನಮ್ಮ?
ಫೋನ ಕೊಟ್ಟು ಕಳ್ಸ ಫೋನ.
ಸ್ಮೆಲ್ ನೋಡಿ ಹಂಗೆ ಹೋಗೋದು.
ನಗ ಬಂದ್ಬಿಟ್ಟಿದ್ದೆ ಮದುವೆಗೆ. ಎತ್ತ ಆಂಟೇನೋ ಇನ್ನ ಮಾಡ್ತಾ ಇದಾರೆ.
ಸಾಕು, ಏನ್ ಕೇಕ?
ಅಪ್ಪ ಅಪ್ಪ, ರೂಬಿ ಕೊಂಡು ನೋಡಿ ಹೆಂಗಿದಾವೆ.
ಹಲೋ.
ಇನ್ನೊಂದ್ಸರಿ.
ನೋಡಿ, ಈ ಗೀತ ಕರೆಕ್ಟಾಗಿ ಹಚ್ಚುತ್ತು.
ಅಯ್ಯೋ, ನಿನ್ನ
ಮಾತಾಡ್ಬೇಕಾದ್ರೆ ನಾನು ನಿನ್ನಿಂದ ಆಚೆ ಬಂದು ನಾನು ಹಂಗೆ ಅನ್ಬೇಕಾಗ್ತದೆ.
ನೋಡಿ ರೂಬಿ ಜೀವನ. ಬಾರಿ.
ಇವಾಗ 3 ಜನ ಆಗ್ತಾರೆ, ಬರ ಬರ.
ಮಾತಾಡ್ಕೊಂಡ ಸುಮ್ಮನೆ ಸೈಲೆಂಟ್ ಮಾಡ್ಬೇಕು.
ನಮ್ಮಮ್ಮ ಯಾಕೆ ನನಗೆ ಫೋನ್ ಮಾಡ್ತೈತೆ?
ನಮ್ಮಮ್ಮ ಇಲ್ಲೇ ಇದೆ ಕಣ.
ಫೋನ್ ಅಲ್ಲೇ ಐತೆ ನಮ್ಮ ಮನೆಗೆ.
ಯಾರ ಆಂಟೇನ ಮಾಡಿದ್ದಾರೆ.
ಇನ್ನೊಬ್ರು ಮಾಡ್ಬರ್ರಿ.
ಇನ್ನೊಬ್ರು ಯಾರನ್ನ?
ಹೋಗಮ್ಮ.
ನಾವು ಫೋಟೋಗ್ರಾಫರ್.
ಹ್ಞೂ, ಇವಮ್ಮ ಐತಲ್ಲ.
ಅಷ್ಟೇ.
ಅಷ್ಟೇ ಅದು.
ಎದ್ಕೊಂಡು.
ಅದು ಬೆಳಗ್ ಬರ್ರಿ, ಮತ್ತೆ ಬೆಳಗದ್ರಿ ಈ ಕಡೆಯಿಂದ ಮಾಡ.
ಒಂದು ಪಿಪಿಗೆ ಹೋಗ್ತಾ ಇದ್ದಾನೆ.
ಅಂತ ಕಳಿಸ್ತಾನೆ ಅದರಿಂದಲೇ.
ಏನಮ್ಮ?
ಫೋನ ಕೊಟ್ಟು ಕಳ್ಸ ಫೋನ.